ಒಣಗಿ ಬೇಸಗೆಯಿಂದ ಮಣ್ಣಾಗಿ ಕಾಣದಿಹ ತೃಣ ಮೊಳೆಯುವುದು ಮರಳಿ ಹನಿಯೆರಡು ಬೀಳೆ ಅಣಗಿರ್ದು ನರನಾಶೆಯಂತು ಕಷ್ಟದ ದಿನದಿ ಕುಣಿವುದನುಕೂಲ ಬರೆ ಮಂಕುತಿಮ್ಮ. ಒಣಗಿ ಬಿದ್ದ ಹುಲ್ಲು ಮಳೆ ಬಂದಾಗ ಮತ್ತೆ ಚಿಗುರುವಂತೆ, ಕಷ್ಟದ ದಿನಗಳಲ್ಲಿ ಅಡಗಿದ್ದ ಮಾನವನ ಆಶೆ ಮತ್ತು ಉತ್ಸಾಹವು ಅನುಕೂಲಕರವಾದ ಸಮಯ ಬಂದಾಗ ಮತ್ತೆ ಪುಟಿಯುತ್ತದೆ. ಬೇಸಿಗೆಯ ತೀವ್ರವಾದ ಬಿಸಿಲಿಗೆ ಒಣಗಿ ತನ್ನ ಹಸಿರನ್ನು ಕಳೆದುಕೊಂಡು ಮಣ್ಣಿನಂತೆಯೇ ಬಣ್ಣಗೆಟ್ಟು ಕೇವಲ ಧೂಳಿನಂತೆ ಕಾಣುವ ಹುಲ್ಲು ಕೇವಲ ಎರಡು ಹನಿ ಮಳೆಯು ಬಿದ್ದ ತಕ್ಷಣ ಮತ್ತೆ ಚಿಗುರೊಡೆಯಲು ಪ್ರಾರಂಭಿಸುತ್ತದೆ. ಕಷ್ಟದ ದಿನಗಳಲ್ಲಿ ಮನುಷ್ಯನ ಆಸೆಗಳು ಹೊರನೋಟಕ್ಕೆ ಅಡಗಿಕೊಂಡಿರಬಹುದು, ಅವು ಸತ್ತು ಹೋಗಿವೆ ಎಂದು ತೋರಬಹುದು. ಕಷ್ಟದ ದಿನಗಳು ಕಳೆದು ಅನುಕೂಲಕರವಾದ ಸಮಯ ಬಂದಾಗ ಮನುಷ್ಯನ ಅಡಗಿದ್ದ ಆಸೆಗಳು ಮತ್ತೆ ಚಿಗುರುತ್ತವೆ, ಸಂತೋಷದಿಂದ ನಲಿಯಲು ಪ್ರಾರಂಭಿಸುತ್ತವೆ. ಎಷ್ಟೇ ಕಷ್ಟದ ಪರಿಸ್ಥಿತಿ ಬಂದರೂ ಜೀವವು ತನ್ನ ಅಸ್ತಿತ್ವವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುವುದಿಲ್ಲ. ಬೇಸಿಗೆಯ ತಾಪಕ್ಕೆ ಒಣಗಿ ಕೇವಲ ಮಣ್ಣಿನಂತೆ ಕಾಣುವ ಹುಲ್ಲಿನ ಬೇರುಗಳಲ್ಲಿ ಜೀವದ ಅಂಶಗಳು ಅಡಗಿರುತ್ತವೆ. ಸ್ವಲ್ಪ ಪ್ರಮಾಣದ ನೀರು ಸಿಕ್ಕಿದರೂ ಸಾಕು, ಅದು ಮತ್ತೆ ಚಿಗುರಿ ಹಸಿರಿನಿಂದ ಕಂಗೊಳಿಸುತ್ತದೆ. ಇದೇ ರೀತಿಯಾಗಿ ಮನುಷ್ಯನ ಜೀವನದಲ್ಲಿಯೂ ಕಷ್ಟಗಳು ಬಂದಾಗ ಅವನು ಬಾಹ್ಯವಾಗಿ ಕುಗ್ಗಿ ಹೋದಂತೆ ಕಾಣಿಸಬಹುದು. ಆತನ ಉತ್ಸಾಹ, ಆಸೆಗಳು ಮರೆಯಾದಂತೆ ಭಾಸವಾಗಬಹುದು. ಆದರೆ ಆತನ ಅಂತರಾಳದಲ್ಲಿ ಜೀವನದ ಕಿಡಿಯು ಇನ್ನೂ ಉರಿಯುತ್ತಿರುತ್ತದೆ. ಸರಿಯಾದ ಸಮಯ ಬಂದಾಗ ಸ್ವಲ್ಪ ಪ್ರಮಾಣದ ಪ್ರೋತ್ಸಾಹ, ಅವಕಾಶ ಅಥವಾ ಸಕಾರಾತ್ಮಕ ಬದಲಾವಣೆಯು ಆತನನ್ನು ಮತ್ತೆ ಹುರುಪಿನಿಂದ ಎದ್ದು ನಿಲ್ಲುವಂತೆ ಮಾಡುತ್ತದೆ. ಕೇವಲ ಎರಡು ಹನಿ ಮಳೆಯು ಒಣಗಿದ ಭೂಮಿಗೆ ಜೀವವನ್ನು ನೀಡುವಂತೆ, ಸಣ್ಣ ಪ್ರಮಾಣದ ಭರವಸೆಯ ಕಿರಣವೂ ಸಹ ಕಷ್ಟದಲ್ಲಿರುವ ಮನುಷ್ಯನಿಗೆ ಹೊಸ ಹುಮ್ಮಸ್ಸನ್ನು ನೀಡಬಲ್ಲದು. ನಾವು ಎಂದಿಗೂ ಭರವಸೆಯನ್ನು ಕಳೆದುಕೊಳ್ಳಬಾರದು. ಕಷ್ಟದ ಸಮಯವು ಶಾಶ್ವತವಲ್ಲ, ಬದಲಾವಣೆ ಖಂಡಿತ ಬರುತ್ತದೆ ಎಂಬ ನಂಬಿಕೆ ನಮ್ಮನ್ನು ಮುನ್ನಡೆಸುತ್ತದೆ. ಕಷ್ಟದ ದಿನಗಳಲ್ಲಿ ಮನುಷ್ಯನ ಆಸೆಗಳು, ಕನಸುಗಳು ಹೊರನೋಟಕ್ಕೆ ಮೌನವಾಗಿರಬಹುದು. ಆದರೆ ಅವು ಎಂದಿಗೂ ಸಂಪೂರ್ಣವಾಗಿ ನಾಶವಾಗುವುದಿಲ್ಲ. ಅವು ಸುಪ್ತಾವಸ್ಥೆಯಲ್ಲಿರುತ್ತವೆ, ಸರಿಯಾದ ಸಮಯಕ್ಕಾಗಿ ಕಾಯುತ್ತಿರುತ್ತವೆ. ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ನಮ್ಮೊಳಗಿನ ಆಶಯಗಳು ಜೀವಂತವಾಗಿರುತ್ತವೆ. ಅವು ನಮ್ಮನ್ನು ಮುನ್ನಡೆಸುವ ಶಕ್ತಿಯನ್ನು ನೀಡುತ್ತವೆ. ನಾವು ನಮ್ಮ ಕನಸುಗಳನ್ನು ಮರೆಯಬಾರದು, ನಮ್ಮ ಆಸೆಗಳನ್ನು ಕಡೆಗಣಿಸಬಾರದು. ಅವು ಸರಿಯಾದ ಸಮಯ ಬಂದಾಗ ಮತ್ತೆ ಚಿಗುರೊಡೆಯಲು ಕಾಯುತ್ತಿರುತ್ತವೆ. ಕಷ್ಟದ ದಿನಗಳು ಕಳೆದ ನಂತರ ಅನುಕೂಲಕರವಾದ ಪರಿಸ್ಥಿತಿಗಳು ಬಂದಾಗ ಮನುಷ್ಯನು ತನ್ನ ಅಡಗಿದ್ದ ಆಸೆಗಳನ್ನು ನನಸಾಗಿಸಲು ಪ್ರಯತ್ನಿಸುತ್ತಾನೆ.
ಹೊಸ ಅವಕಾಶಗಳು ಅವನಿಗೆ ಸಂತೋಷವನ್ನು ನೀಡುತ್ತವೆ. ಜೀವನದಲ್ಲಿ ನಮಗೆಲ್ಲರಿಗೂ ಅವಕಾಶಗಳು ಸಿಗುತ್ತವೆ. ಕಷ್ಟದ ಸಮಯದಲ್ಲಿ ನಾವು ತಾಳ್ಮೆಯಿಂದ ಕಾಯಬೇಕು ಮತ್ತು ಅವಕಾಶಗಳು ಬಂದಾಗ ಅವುಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಒಂದು ಸಣ್ಣ ಅವಕಾಶವೂ ಕೂಡ ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಹುದು. ಒಣಗಿದ ಹುಲ್ಲು ಮಳೆಗಾಗಿ ಕಾಯುವಂತೆ ಕಷ್ಟದಲ್ಲಿರುವ ಮನುಷ್ಯನು ಉತ್ತಮ ಸಮಯಕ್ಕಾಗಿ ಕಾಯಬೇಕು. ತಾಳ್ಮೆಯಿಂದ ಕಾಯ್ದಾಗ ಪರಿಸ್ಥಿತಿಗಳು ಬದಲಾಗುತ್ತವೆ ಮತ್ತು ಸಂತೋಷದ ದಿನಗಳು ಮರಳುತ್ತವೆ. ಜೀವನವು ಸುಖ ದುಃಖಗಳ ಮಿಶ್ರಣ. ಕಷ್ಟಗಳು ಬಂದಾಗ ನಾವು ಧೃತಿಗೆಡಬಾರದು ಮತ್ತು ಸುಖ ಬಂದಾಗ ಅಹಂಕಾರ ಪಡಬಾರದು. ನಮ್ಮ ಜೀವನದಲ್ಲಿ ಕಷ್ಟಗಳು ಬಂದಾಗ ನಾವು ಮಾನಸಿಕವಾಗಿ ಕುಗ್ಗಿ ಹೋಗುವುದು ಸಹಜ. ಕಷ್ಟಗಳು ಶಾಶ್ವತವಲ್ಲ. ಜೀವನದಲ್ಲಿ ಏಳು ಬೀಳುಗಳು ಸಹಜ. ಕೆಟ್ಟ ದಿನಗಳ ನಂತರ ಒಳ್ಳೆಯ ದಿನಗಳು ಬಂದೇ ಬರುತ್ತವೆ. ನಿರಾಶೆಯ ಸಮಯದಲ್ಲಿಯೂ ಭರವಸೆಯ ಕಿಡಿ ಅಡಗಿರುತ್ತದೆ. ಸರಿಯಾದ ಸಮಯ ಮತ್ತು ಅವಕಾಶಗಳು ಬಂದಾಗ ಆ ಭರವಸೆಯು ಮತ್ತೆ ಚಿಗುರುತ್ತದೆ ಮತ್ತು ಮನುಷ್ಯನು ಹೊಸ ಹುಮ್ಮಸ್ಸಿನಿಂದ ಜೀವನವನ್ನು ಮುಂದುವರಿಸುತ್ತಾನೆ. ಒಣಗಿದ ಹುಲ್ಲು ಮಳೆಯಿಂದ ಮತ್ತೆ ಹಸಿರಾಗುವಂತೆ ಮನುಷ್ಯನ ಆಸೆಗಳು ಅನುಕೂಲಕರವಾದ ಪರಿಸ್ಥಿತಿಯಲ್ಲಿ ಮತ್ತೆ ಜೀವ ಪಡೆಯುತ್ತವೆ. ಒಟ್ಟಾರೆಯಾಗಿ ಮಂಕುತಿಮ್ಮನ ಈ ಕಗ್ಗವು ಜೀವನದ ಸ್ಥಿತಿಸ್ಥಾಪಕತ್ವ, ಆಶಾವಾದ, ಆಂತರಿಕ ಶಕ್ತಿ, ಅವಕಾಶದ ಮಹತ್ವ ಮತ್ತು ತಾಳ್ಮೆಯ ಕುರಿತು ಆಳವಾದ ಚಿಂತನೆಯನ್ನು ನೀಡುತ್ತದೆ. ಕಷ್ಟದ ದಿನಗಳಲ್ಲಿ ಧೈರ್ಯದಿಂದ ಇರಲು ಮತ್ತು ಉತ್ತಮ ಭವಿಷ್ಯದ ಬಗ್ಗೆ ಆಶಾವಾದವನ್ನು ಹೊಂದಲು ಈ ಕಗ್ಗವು ನಮಗೆ ಪ್ರೇರಣೆ ನೀಡುತ್ತದೆ.